Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೆಟ್ರೋಗೆ ಸಾವಿರಾರು ಕೋಟಿ ಆದಾಯ ಬಂದ್ರೂ ನಷ್ಟ. ಕಳೆದ ಹಣಕಾಸು ವರ್ಷದಲ್ಲಿ ಆರ್ನೂರ ಇಪ್ಪತ್ಮೂರು ಕೋಟಿ ರೂಪಾಯಿ ಲಾಸು. ಫೇರ್ ಬಾಕ್ಸ್ ಆದಾಯದಲ್ಲಿ ಏರಿಕೆ ಆಗಿದೆ. ಆದಾಯ ನುಂಗ್ತಾ ಇದೆ ಸವಕಳಿ ವೆಚ್ಚ. ನಮ್ಮ ಮೆಟ್ರೋ ಆದಾಯವೆಲ್ಲ ಕಾರ್ಯಾಚರಣೆ ಸೇರಿದಂತೆ ಹಣಕಾಸು ಸವಕಳಿ ವೆಚ್ಚಕ್ಕೇನೆ ಖರ್ಚಾಗ್ತಾ ಇದೆ. ಪ್ರತಿ ವರ್ಷ ಆದಾಯವೆಲ್ಲ ಈ ವೆಚ್ಚಗಳೇ ನುಂಗ್ ಹಾಕ್ತಾ ಇದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇರುವಂಥದ್ದು. ಮೆಟ್ರೋಗೆ ಸಾವಿರಾರು ಕೋಟಿ ಆದಾಯ ಏನೋ ಬರ್ತಾ ಇದೆ, ಆದ್ರೂ ಕೂಡ ನಷ್ಟ ನಷ್ಟ ನಷ್ಟ, ಲಾಭ ಅನ್ನೋದು ಇಲ್ಲವೇ ಇಲ್ಲ. ಸೊ ಕಳೆದ ಬಾರಿ ಆ ಕಾರಣಕ್ಕಾಗಿ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಜಾರಿಗೆ ತಂದಿದ್ರು. ಆ್ಯಡ್ಗಳೆಲ್ಲ ಹಾಕೋದಕ್ಕೆ ಎಲ್ಲ ತೀರ್ಮಾನ ಮಾಡಿದ್ರು. ಮೆಟ್ರೋ ತುಂಬ ಡಿಸ್ ಡಿಸೈನ್ ಆಗಿ ಆ್ಯಡ್ಗಳೆಲ್ಲ ಹಾಕಿದ್ರು. ಆದ್ರೂ ಯಾಕೆ ನಷ್ಟ ಆಗ್ತಾ ಇದೆ, ಲಾಭ ಯಾಕೆ ಆಗ್ತಾ ಇಲ್ಲ? ಕಳೆದ ಹಣಕಾಸು ವರ್ಷದಲ್ಲಿ ಆರ್ನೂರ ಇಪ್ಪತ್ಮೂರು ಕೋಟಿ ಲಾಸ್ ಆಗಿದೆ ಅಂತ ಅಂದ್ರೆ ಹೆಂಗೆ ಅನ್ನೋದು ಪ್ರಶ್ನೆ ಅಲ್ವಾ? ಏನ್ ಸಮಸ್ಯೆ ಅಂತಂದ್ರೆ ಫೇರ್ ಬಾಕ್ಸ್ ಆದಾಯದಲ್ಲಿ ಏರಿಕೆ ಆಗಿದೆ, ಆದ್ರೆ ಆದಾಯ ನುಂಗ್ ಹಾಕ್ತಾ ಇರೋದು ಸವಕಳಿಯ ವೆಚ್ಚ. ನಮ್ಮ ಮೆಟ್ರೋ ಆದಾಯವೆಲ್ಲ ಈ ಕಾರ್ಯಾಚರಣೆಗೆ ಸೇರಿದಂತೆ ಹಣಕಾಸು ಸವಕಳಿ ವೆಚ್ಚಕ್ಕೇನೆ ಖರ್ಚಾಗಿ ಹೋಗ್ತಾ ಇದೆ ಅಂತ. ಮೇಂಟೆನೆನ್ಸ್ ಎಲ್ಲ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ ಅಲ್ಲ. ಸೊ ಅಲ್ಲೇನೆ ಸಮಸ್ಯೆ ಆಗ್ತಾ ಇರೋದು. ಪ್ರತಿ ವರ್ಷ ಆದಾಯ ಎಲ್ಲಾನು ಇದೇ ನುಂಗ್ ಹಾಕ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸೊ ಈ ಮುಖಾಂತರವಾಗಿ ನಷ್ಟದಲ್ಲಿ ನಡೀತಾ ಇದೆ ನಮ್ಮ ಮೆಟ್ರೋ ಅನ್ನೋದ್ರ ಬಗ್ಗೆ ವರದಿ ಸಿಗ್ತಾ ಇದೆ. ನೋಡಿ, ಕಳೆದ ಹಣಕಾಸು ವರ್ಷದಲ್ಲಿ ಆರ್ನೂರ ಇಪ್ಪತ್ಮೂರು ಕೋಟಿ ಲಾಸ್ ಅಂತಂದ್ರೆ ಯೋಚನೆ ಮಾಡಿ ಎಷ್ಟು ಮಟ್ಟಿನಲ್ಲಿ ಲಾಸ್ ಅಲ್ಲಿ ಇದೆ ಅಂತ. ಮೆಟ್ರೋ ನೋಡಿದ್ರೆ loss, B M T C ನೋಡಿದ್ರೆ ಲಾಸು, ಸೊ ಎಲ್ಲವೂ ಕೂಡ ಲಾಸ್ನಲ್ಲಿ ನಡೀತಾ ಇದೆ ಅಂತ ಹೇಳ್ತಾ ಇರೋದು.